ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವಾನಿ ತಿರ್ಮ ತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಶಾಂತಿ ಪರ್ವದಲ್ಲಿ ಹಿಂಸೆಗೆ ಕಾರಣವಾದ ಯಜ್ಞವು ಪ್ರಶಸ್ತವಲ್ಲವೆಂಬುದನ್ನು ಕುರಿತು ನಾರದನು ಹೇಳಿದ ಉಂಛವೃತ್ತಿ ಬ್ರಾಹ್ಮಣನ ಕಥೆ ಎಂಬ ಇನ್ನೂರ ಎಪ್ಪತ್ತ ಎಂಟನೆಯ ಅಧ್ಯಾಯಕ್ಕೆ ಸ್ವಾಗತ. ತಿರುಗಿ ಧರ್ಮರಾಜನು, ತಾತ, ಯಜ್ಞಗಳು ಹಲವು ವಿಧವಾಗಿರುವವು. ಅವೆಲ್ಲಕ್ಕೂ ಉದ್ದೇಶವು ಹೃದಯ ಶುದ್ಧಿಯೆಂದೇ ನೀನು ಹೇಳಿದೆ. ಅಂತಹ ವಿವಿಧ ಯಜ್ಞಗಳಲ್ಲಿ ಸ್ವರ್ಗಕ್ಕೂ ಧನಕ್ಕೂ ಮಾತ್ರವಲ್ಲದೆ ಧರ್ಮಕ್ಕೆ ಮಾತ್ರ ನಿರ್ಣಯಿಸಲ್ಪಟ್ಟ ಯಜ್ಞವು ಯಾವುದು ಎಂದನು. ಅದಕ್ಕೆ ಆ ಭೀಷ್ಮನು, ಯುಧಿಷ್ಠಿರ ಕೇಳು, ಇದೇ ವಿಷಯದಲ್ಲಿ ಯಜ್ಞಕ್ಕಾಗಿ ಯತ್ನಿಸಿದ ಉಂಛವೃತ್ತಿ ಬ್ರಾಹ್ಮಣನ ಕಥೆಯೊಂದನ್ನು ಹಿಂದೆ ನಾರದನು ಹೇಳಿರುವನು. ಅದನ್ನೇ ನಿನಗೆ ಹೇಳುವೆನು. ಧರ್ಮ ಪ್ರಚುರವಾದ ವಿದರ್ಭ ದೇಶದಲ್ಲಿ ಒಬ್ಬ ಬ್ರಾಹ್ಮಣನಿದ್ದನು. ಅವನು ಋಷಿಯಾಗಿ ಉಂಛವೃತ್ತಿಯನ್ನು ನಡೆಸುತ್ತಿದ್ದವನು. ಅವನು ಒಂದು ಯಜ್ಞವನ್ನು ನಡೆಸುವುದಕ್ಕಾಗಿ ಸಂಕಲ್ಪಿಸಿದನು. ಅವನಿಗೆ ಶ್ಯಾಮಕವೆಂಬ ಅಥವಾ ಸಾಮೆ ಧಾನ್ಯವೇ ಆಹಾರವು. ಸೂರ್ಯಪರ್ಣಿ ಸುವರ್ಚಲೆಗೆಂಬ ಶಾಖಗಳೇ ಅವನಿಗೆ ಯಾಗ ದ್ರವ್ಯಗಳು. ಕಹಿಯಾಗಿಯೂ ವಿರಸವಾಗಿಯೂ ಇರತಕ್ಕ ಆಹಾರ ವಸ್ತುಗಳು ತಪಸ್ಸಿನಲ್ಲಿದ್ದ ಅವನಿಗೆ ರುಚಿಯಾಗಿಯೇ ತೋರುತ್ತಿದ್ದವು. ಧರ್ಮಪುತ್ರ, ಕಾಡಿಗೆ ಹೋಗಿ ಸೇರಿ ಯಾವ ಭೂತಗಳಿಗೂ ಹಿಂಸೆಯಿಲ್ಲದಂತೆ ವಾನಪ್ರಸ್ಥನಾಗಿದ್ದುಕೊಂಡು ಹೀಗೆ ಫಲಮೂಲಗಳಿಂದಲೇ ಯಜ್ಞವನ್ನು ನಡೆಸಿದರು ಆ ಯಜ್ಞವು ಸ್ವರ್ಗವನ್ನು ಕೊಡತಕ್ಕುದೇ. ಸತ್ಯನೆಂಬ ಹೆಸರುಳ್ಳ ಆ ಬ್ರಾಹ್ಮಣನು ಪುಷ್ಕರಮಾಲಿನಿ ಎಂಬ ತನ್ನ ಪತ್ನಿಯೊಡನೆ ಸೇರಿ ಶಾಖ ಯಜ್ಞವನ್ನೇ ಮಾಡತೊಡಗಿದನು. ಅದು ವಿದ್ಯುಕ್ತವಲ್ಲವೆಂದು ತಿಳಿದಿದ್ದರೂ ಅವನ ಪತ್ನಿಯು ಪತಿಯ ಮಾರ್ಗವನ್ನೇ ಅನು ಅನುಸರಿಸುತ್ತಿದ್ದಳು. ಅವಳು ಮಹಾಶುದ್ಧಳು, ವ್ರತನಿಷ್ಠಳು, ದಯಾ ಸ್ವಭಾವವುಳ್ಳವಳು. ತನ್ನ ಪತಿಯು ನಡೆಸತಕ್ಕ ಅಹಿಂಸಾತ್ಮಕವಾದ ಯಜ್ಞವು ಮನಸ್ಸಿಗೆ ಒಪ್ಪಲಿಲ್ಲವಾದರೂ ಯಜ್ಞ ಕಾರ್ಯಕ್ಕಾಗಿ ತಾನು ಪತಿಯೊಡನೆ ಇರಬೇಕಾದುದರಿಂದಲೂ ಶಾಪ ಭೀತಿಯಿಂದಲೂ ಅವನ ಇಷ್ಟಕ್ಕೆ ಅನುಸಾರವಾಗಿ ಹೋಗುತ್ತಿದ್ದಳು. ಅವಳು ನವಿಲಿನಂತೆ ಜೀರ್ಣವಾಗಿ ಉದುರಿದ ಗರಿಗಳಿಂದ ಮಾಡಿದ ಬಟ್ಟೆಯನ್ನೇ ಉಡುತ್ತಿದ್ದಳು. ಅವಳ ಅವನ ಆಶ್ರಮಕ್ಕೆ ಸಮೀಪದಲ್ಲಿಯೇ ಅದೇ ಅರಣ್ಯದಲ್ಲಿ ಶುಕ ಕುಲದಲ್ಲಿ ಹುಟ್ಟಿ ಧರ್ಮಜ್ಞನಾಗಿದ್ದ ಪರ್ಣಾದನೆಂಬುವನು ಆ ಬ್ರಾಹ್ಮಣನಿಗೆ ಸಹಚರನಾಗಿ ಜಿಂಕೆಯ ರೂಪದಿಂದ ವಾಸಿಸುತ್ತಿದ್ದನು. ಅವನು ಆ ಜಿಂಕೆಯ ರೂಪದಿಂದ ಅವನಲ್ಲಿಗೆ ಬಂದು, ಅಯ್ಯ, ನೀನು ಯಜ್ಞವನ್ನು ನಡೆಸುವುದು ಸರಿಯಷ್ಟೇ. ಅದನ್ನು ನಡೆಸುವಾಗ ಯಜ್ಞಕ್ಕೆ ವಿಹಿತವಾದ ಮಂತ್ರಲೋಪವಾಗಲಿ ಅಂಗಲೋಪವಾಗಲಿ ಉಂಟಾದರೆ ನೀನು ದುಷ್ಕರ್ಮವನ್ನೇ ಮಾಡಿದಂತಾಗುವುದು. ಆದುದರಿಂದ ಪಶುವಧೆಗೆ ಹಿಂಜರಿಯದೆ ನನ್ನನ್ನು ಈ ಯಜ್ಞಾಗ್ನಿಯಲ್ಲಿ ಹೋಮಿಸು. ಆಗ ಯಾವ ಲೋಪವೂ ಇಲ್ಲದಂತೆ ನೀನು ಯಜ್ಞವನ್ನು ನಡೆಸಿದವನಾಗಿ ಸ್ವರ್ಗವನ್ನು ಸೇರುವೆ ಎಂದಿತು. ಇಷ್ಟರಲ್ಲಿ ಆಕಾಶದಲ್ಲಿ ಸೂರ್ಯಮಂಡಲ ಮಧ್ಯಗತೆಯಾದ ಸಾವಿತ್ರಿ ದೇವಿಯು ಸುಂದರ ರೂಪದಿಂದ ಅವನಿಗೆ ಕಾಣಿಸಿಕೊಂಡು, ನೀನು ಈ ಜಿಂಕೆಯ ಮಾತಿನಂತೆ ನಡೆಸು ಎಂದಳು.
ಆಗಲೂ ಅವನು, ನನಗೆ ಬಹುಕಾಲದಿಂದ ಸಹಚರನಾದ ಈ ಜಂತುವನ್ನು ನಾನು ಎಂದಿಗೂ ಕೊಲ್ಲಲಾರನು ಎಂದು ಪ್ರತ್ಯುತ್ತರವನ್ನು ಕೊಟ್ಟನು. ಒಡನೆಯೇ ಸಾವಿತ್ರಿಯು ರಸಾತಲವನ್ನು ನೋಡುವ ಉದ್ದೇಶದಿಂದ ಅದೇ ಯಜ್ಞಕುಂಡದಲ್ಲಿ ಪ್ರವೇಶಿಸಿಬಿಟ್ಟಳು. ಅಲ್ಲದೆ ಆ ಯಜ್ಞದಲ್ಲಿ ಕಂಡುಬರುವ ಲೋಪಗಳನ್ನು ತಾನು ಕಣ್ಣಿನಿಂದ ನೋಡಬಾರದೆಂಬ ಉದ್ದೇಶದಿಂದಲೂ ಒಡನೆಯೇ ಅದೃಶ್ಯಳಾದಳು. ತಿರುಗಿ ಜಿಂಕೆಯು ಸತ್ಯನ ಮುಂದೆ ನಿಂತು ದೈನ್ಯದಿಂದ ತನ್ನನ್ನು ಕೊಂದು ಅಗ್ನಿಹೋತ್ರದಲ್ಲಿ ಹೋಮಿಸಬೇಕೆಂದು ಬಹಳವಾಗಿ ನಿರ್ಬಂಧಿಸಿ ಪ್ರಾರ್ಥಿಸಿತು. ಸತ್ಯನು ಅದನ್ನು ಬಹಳ ಪ್ರೇಮದಿಂದ ಆಲಿಂಗಿಸಿಕೊಂಡು ಅಲ್ಲಿಂದ ಹೊರಟು ಹೋಗುವಂತೆ ಕೇಳಿಕೊಂಡನು. ಆ ಜಿಂಕೆಯು ಏಳೆಂಟು ಅಡಿಗಳನ್ನಿಟ್ಟು ಸ್ವಲ್ಪ ದೂರ ಹೋಗಿ ತಿರುಗಿ ಆ ಬ್ರಾಹ್ಮಣನ ಮುಂದೆ ನಿಂತು, ಅಯ್ಯ, ದಯವಿಟ್ಟು ನನ್ನನ್ನು ಕೊಲ್ಲು, ನಿನ್ನ ಕೈಯಿಂದ ಹತನಾದರೆ ನಾನು ಸದ್ಗತಿಯನ್ನು ಹೊಂದುವೆನು, ನಿನಗೂ ಸ್ವರ್ಗ ಸುಖವುಂಟು, ಇದು ಸತ್ಯವು. ಈಗ ನಿನಗೆ ನಾನು ದಿವ್ಯ ದೃಷ್ಟಿಯನ್ನು ಕೊಡುವೆನು, ಅದರಿಂದ ನೋಡು, ಅದು ಅಲ್ಲಿ ದಿವ್ಯ ರಮಣೀಯರಾದ ಅಪ್ಸರಸಿಯರನ್ನು ನೋಡು, ಮಹಾತ್ಮರಾದ ಗಂಧರ್ವರನ್ನು ಅವರ ವಿಮಾನಗಳನ್ನು ನೋಡು ಎಂದಿತು. ಆಮೇಲೆ ಅವನು ಬಹಳ ಕುತೂಹಲ ದೃಷ್ಟಿಯಿಂದ ಸ್ವಲ್ಪ ಹೊತ್ತಿನವರೆಗೆ ನೋಡಿದನು. ಆಗ ಅವನಿಗೆ ಆ ಜಿಂಕೆಯು ತನ್ನ ವಧವನ್ನು ಕೇಳುತ್ತಿರುವುದು ನ್ಯಾಯವೆಂದು, ಅದರಿಂದ ತನಗೂ ಸ್ವರ್ಗವು ಲಭಿಸುವುದೆಂದು ತಿಳಿದುಕೊಂಡನು. ಆ ಮೃಗವನ್ನು ಚೆನ್ನಾಗಿ ನೋಡಿದನು. ಪಶು ಹಿಂಸೆಯಿಂದಲೇ ಸ್ವರ್ಗಲಾಭವೆಂದು ಅವನಿಗೆ ನಿಶ್ಚಯ ಬುದ್ಧಿ ಹುಟ್ಟಿತು. ಓ ಯುಧಿಷ್ಠಿರ, ಧರ್ಮ ಧರ್ಮ ದೇವತೆಯೇ ಆ ವನದಲ್ಲಿ ಅನೇಕ ಸಂವತ್ಸರಗಳಿಂದ ಒಂದು ಜಿಂಕೆಯಾಗಿ ಇರುತ್ತಿದ್ದಿತು. ಯಾವುದೋ ಒಂದು ಪಾಪ ದೆಸೆಯಿಂದ ಮೃಗರೂಪವನ್ನು ಹೊಂದಿದ್ದ ಆ ಧರ್ಮನು ಆಗ ತನ್ನ ಪಾಪಕ್ಕೆ ಪರಿಹಾರವನ್ನು ಪಡೆದನು. ಹಾಗಿದ್ದರೂ ಈ ಪ್ರಾಣಿಹಿಂಸೆ ಎಂಬುದು ಯಾಗಕ್ಕೆ ಅಷ್ಟೊಂದು ಮೇಲಾದ ವಿಧಿಯಲ್ಲ. ಆ ಬ್ರಾಹ್ಮಣನು ಆ ಜಿಂಕೆಯನ್ನು ಕೊಲ್ಲುವುದಕ್ಕಾಗಿ ಮನಸ್ಸಿನಲ್ಲಿ ಉದ್ದೇಶಿಸಿದ ಮಾತ್ರದಿಂದಲೇ ಅವನು ಮಾಡಿದ್ದ ಪ್ರಬಲ ತಪಸ್ಸಿನ ಸಿದ್ಧಿಯೆಲ್ಲ ಕೆಟ್ಟು ಹೋಯಿತು. ಆದುದರಿಂದ ಪ್ರಾಣಿಹಿಂಸೆ ಎಂಬುದು ಯಜ್ಞಕ್ಕೆ ಅವಶ್ಯ ವಿಧಿಯಲ್ಲ. ಆಮೇಲೆ ಭಗವಂತನಾದ ಆ ಧರ್ಮದೇವನು ತನ್ನ ಜಿಂಕೆಯ ರೂಪವನ್ನು ಬಿಟ್ಟು ನಿಜ ರೂಪವನ್ನು ತಾಳಿ ಆ ಬ್ರಾಹ್ಮಣನ ಅಹಿಂಸಾ ಯಜ್ಞಕ್ಕೆ ತಾನೇ ಸಹಾಯ ಮಾಡಿದನು. ಬ್ರಾಹ್ಮಣನ ತಪಶ್ಚರಣದಿಂದ ಅವನ ಭಾರ್ಯೆಗೂ ತೃಪ್ತಿಯಾಯಿತು. ಆದುದರಿಂದ ಅಹಿಂಸೆಯೇ ಉತ್ತಮ ಧರ್ಮವು. ಹಿಂಸಾ ರೂಪವಾದ ಧರ್ಮವು ನಿತ್ಯ ಸುಖಕ್ಕೆ ಸಾಧನವಲ್ಲ. ನಿನಗೆ ನಾನು ನಿಜವನ್ನು ಹೇಳುವೆನು. ಮುಖ್ಯವಾಗಿ ಬ್ರಹ್ಮಜ್ಞಾನಿಗಳಿಗೆ ಇದು ಧರ್ಮವೇ ಅಲ್ಲ ಎಂದನು. ಇದು ಇನ್ನೂರ ಎಪ್ಪತ್ತ ಎಂಟನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.